ನಂತರ ಕೊಡಂದ. ಹಾಂ, ಹೇಳಿ ಅವರು.
ಹಿಂಗೆ ಹುಷಾರಿಲ್ಲ, ಜ್ವರ ಬಂದಿತ್ತು.
ಹಾಂ.
ಜ್ವರ ಬಂದಿದ್ದು ಒಂದು ಎರಡು ದಿವಸ ಹಾಸ್ಪಿಟ್ಲಿಗೆ ತೋರಿಸಿ ಹಸಿಗೆರೆಗೆ.
ಈ ಪಾಪ್ಗೆ?
ಈ ಪಾಪಗೆ.
ಹಾಂ.
ಹಸಿಗೆರೆ ತೋರಿಸಿವು, ಹಸಿಗೆರೆಯಲ್ಲಿ ಆಗಲ್ಲ ಅಂದರು.
ಹ್ಞೂ
ನೈಟ್ ನೈಟೇ ಫುಲ್ ಜ್ವರ ಜಾಸ್ತಿ ಆದವು.
ಹ್ಞೂ ಹ್ಞೂ
ಹಾಸನ ತಗೊಂಡೋದ್ರು. ಹಾಸನ ತಗೊಂಡೋದಾಗ
ಹ್ಞೂ
ಇಲ್ಲ ಬದುಕಲ್ಲ, ಗ್ಯಾರಂಟಿ ಇಲ್ಲ, ಹೇಳೋಕ್ಕಾಗಲ್ಲ ಅಂತಂದರು.
ಹ್ಞೂ
ಏನಾಗಿದೆ ಅಂತ ಹೇಳಿದರು?
ಕ್ಯಾನ್ಸರ್, ಬ್ಲಡ್ ಕ್ಯಾನ್ಸರ್ ಆಗಿದೆ ಅಂತ.
ಈ ಈ ಪಾಪಗೆನಾ?
ಇವನಿಗೆ ಸ್ವಾಮಿ ಆಗಲ್ಲ ಅಂದರು.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಆಗಲ್ಲ ಅಂದಿದ್ದಕ್ಕೆ ನಮ್ಗೆ ಹಿಂಗೆ ಹಿಂಗೆ ಫೋನ ಮಾತಾಡ್ತಾ ಒಬ್ಬರು ದುರ್ಗಾ ಪರಮೇಶ್ವರಿ ದೇವ್ರಿಗೆ ಬೇಡಿಕೆ, ದುರ್ಗಾ ಸ್ಥಳಕ್ಕೆ ಬೇಡ್ಕೊಳ್ರಿ ಅಂತ ಅಂದರು.
ದುರ್ಗಾ ಸ್ಥಳ, ದುರ್ಗಾ ಸ್ಥಳ ಇದು. ಹ್ಞೂ ಹ್ಞೂ
ಅಲ್ಲೇ ಹಾಸ್ಪಿಟ್ಲ್ದಲ್ಲೇ ಕೂತಿತ್ತಲ್ಲೇ ಬೇಡ್ಕೊಂಡು ಅಲ್ಲಿ ಮತ್ತೆ ಸೀದಾ ಇದು ಬೆಂಗಳೂರಿಗೆ ಬರೆದ್ರು, ಇಲ್ಲಿ ನಮ್ಮ ಹಾಸನದಲ್ಲಿ ಆಗಲ್ಲ, ಬದುಕಲ್ಲ ಇವನು, ಅಲ್ಲಿ ತಗೊಂಡೋಗ್ರಿ ಅಂತ.
ಹ್ಞೂ ಹ್ಞೂ
ಇದು ಬಿಟ್ಟು ಇದಿತ್ತಲ್ಲ ಸ್ವಾಮಿ ದೊಡ್ಡ ಹಾಸ್ಪಿಟ್ಲು, ಅಲ್ಲಿ ಬರೆದ್ರು.
ಹ್ಞೂ ಹ್ಞೂ ಹ್ಞೂ
ಕಿದ್ವಾಯಿಗೆ ಕಿದ್ವಾಯಿಗೆ ಕರ್ಕೊಂಡು ಹೋದ್ರು. ಅಲ್ಲಿ ಒಳಗೆ ಹೋದ ತಕ್ಷಣ ನಾನು ರೆಡಿ ಮಾಡ್ತೀನಿ ಅಂತ ಅಂದೇ ಬಿಟ್ರು.
ಹ್ಞೂ
ಇನ್ನು ಸ್ಟಾರ್ಟಿಂಗ್ ಈಗ ಕಾಯಿಲೆ ಹುಷಾರು ಮಾಡ್ತೀನಿ ಅಂತ ಅಂದರು. ಈಗ ಅಲ್ಲಿಂದ ಇತ್ಲಾಗ ಈಗ ಚೆನ್ನಾಗಿದ್ದಾನೆ ತಾಯಿ.
ಆ ಡಾಕ್ಟ್ರ್ ಆ ಡಾಕ್ಟ್ರ್ ನಮಸ್ಕಾರ ಮಾಡು, ಯಾಕಂದರೆ ಡಾಕ್ಟ್ರ್ ದೇವ್ರು, ಡಾಕ್ಟ್ರು ದೇವ್ರ ರೂಪದಲ್ಲಿ, ದೇವ್ರು ಬರೋದಿಲ್ಲ, ಯಾವುದೋ ಒಂದು ರೂಪದಲ್ಲಿ ಅದು.
ದೇವ್ರು ಹೋದ ದೇವ್ರು ಇದ್ದಂಗೆ ಸ್ವಾಮಿ ತಾಯಿ. ಆಯಿ ನೈಟ್ ಹತ್ತು ಹತ್ತು ಗಂಟೆ ಆಯ್ತು, ಅವಾಗ ಡಾಕ್ಟ್ರೇ ಇಲ್ಲ, ಆದರೂ ಅದ್ರ ಡಾಕ್ಟ್ರ್ ಇದ್ದಾರೆ ಅಲ್ಲಿ.
ಯಾಕಂದ್ರೆ ನಾವು ಸರಿ, ಆ ದೇವ್ರ ಮಹಿಮೇನಿರುತ್ತೆ, ಡಾಕ್ಟ್ರ್ ಮಹಿಮೆ ಇರುತ್ತೆ.
ಒಳಗೆ ಹೋದ ತಕ್ಷಣ ನಾನು ಬಗ್ಗಿಸ್ಕೊಡ್ತೀನಿ, ಇವ್ನು ಏನೂ ಆಗಲ್ಲ, ರಿಪೋರ್ಟ್ ನೋಡಿದ ತಕ್ಷಣ ನಾನು ಇದೀನಿ ಅಂತ ಅಂದೇ ಬಿಟ್ರು.
ಅಲ್ಲ, ನಂತರಿಸ್ಬೇಕಂದ ತಾಯಿ ಒಬ್ಬ ಒಬ್ಳು ಬಾರ.